ಹಾಯ್ ಹೆಲೋ ಫ್ರೆಂಡ್ಸ್, ಸಂಚಾರಿ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುನಿಲ್. B M T C non H K ಪ್ರಕ್ರಿಯೆಯಲ್ಲಿ ವಿಳಂಬವಾಗುತ್ತಿದೆ ಏಕೆ? B M T C non H K result ಯಾವಾಗ? B M T C non H K result ಬಂದ ನಂತರ ಡ್ಯೂಟಿ ಆರ್ಡ್ರ್ ಬರುತ್ತೆ. ಡ್ಯೂಟಿ ಆರ್ಡ್ರ್ ಕೊಟ್ಟ ನಂತರ ಮುಂದಿನ ನಡೆ ಏನು? ಎಲ್ಲದರ ಬಗ್ಗೆ ನಾನು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಬ ನಿಮಗೆ ನೋಡ್ತಾ ಇದ್ದರೆ ನಾನು ಹೇಳ್ತಾ ಬರ್ತೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. B M T C non H K ರಿಕ್ರೂಟ್ಮೆಂಟಲ್ಲಿ ಏನಕ್ಕೆ ತಡ ಆಗ್ತಿದೆ ಅಂತಂದರೆ, ಏನು ಇನ್ನೂರ ಹನ್ನೆರಡು ಜನ ಇದ್ದಾರೆ, ಈ ಇನ್ನೂರ ಹನ್ನೆರಡು ಎಚ್ ಕೆ ಅಭ್ಯರ್ಥಿಗಳು ಏನಿದ್ದಾರೆ ಅದರಲ್ಲಿ ನಮಗೆ ತಿಳಿದು ಬಂತರ ಬಂದ ಮಾಹಿತಿ ಪ್ರಕಾರ ಡ್ಯೂಟಿ ಆರ್ಡ್ರ್ ಏನು ತೊಗೊಂಡ್ರು, ಬೆಂಗಳೂರಿಗೆ ಬಂದು ಡ್ಯೂಟಿ ಆರ್ಡ್ರ್ ತೊಗೊಂಡ ನಂತರ ವಿಕ್ಟೋರಿಯಾ ಆಸ್ಪತ್ರೆಗೆ ಅವರು ಮೆಡಿಕಲ್ ಚೆಕಪ್ಗೆ ಕಳಿಸಲಾಗುತ್ತದೆ. ಮೆಡಿಕಲ್ ಚೆಕಪ್ನಲ್ಲಿ ಕಣ್ಣು ಮತ್ತು ಕಿವಿಯನ್ನು ಚೆಕ್ ಮಾಡಲಾಗುತ್ತದೆ. ಅಲ್ಲಿ ಮೇಜರ್ ಕಣ್ಣು ಮತ್ತು ಕಿವಿ ಸರಿಯಾಗಿ ಕಾಣಿಸ್ತಾ ಇರಬೇಕು, ಕೇಳಿಸ್ತಾ ಇರಬೇಕು. ಇಲ್ಲ ಅಂತಂದರೆ ಅಲ್ಲಿ ತೊಂದರೆ ಆಗುವ ಸಂಭವವಿದೆ. ಅಂತ ಜಾಸ್ತಿ ಕ್ರಿಟಿಕಲ್ ಆಗಿ ಏನಿರಲ್ಲ, ಯಾಕೆಂದರೆ ಚಾಲಕರಿಗೆ ಮಾತ್ರ ದೃಷ್ಟಿದೋಷ ಇದ್ದರೆ ತೆಗೆದುಬಿಡ್ತಾರೆ, ಕಂಡಕ್ಟ್ರಿಗೆ ಏನಿಲ್ಲ. ಯಾಕೆಂದರೆ ನಾವು ಆಲ್ರೆಡಿ ನೋಡಿದ್ದೀವಿ, ಎಷ್ಟೋ ಜನ ಗ್ಲಾಸ್ ಹಾಕ್ಕೊಂಡು ಕಂಡಕ್ಟರ್ಗಳು ಡ್ಯೂಟಿ ಮಾಡ್ತಾ ಇರ್ತಾರೆ. ಅಲ್ಲಿ ನಿಮಗೆ ಮೆಡಿಕಲ್ ಸರ್ಟಿಫಿಕೇಟ್ನ ಕೊಡಲಾಗುತ್ತದೆ. ಏಕೆಂತಂದರೆ ಏನು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸಪ್ರೇಟ್ ವಿಂಗ್ ಈ ಪೊಲೀಸ್ಗೆ ಮಾಡ್ತಾರಲ್ಲ ಆ ಆ ಥರ ಏನೂ ಇರಲ್ಲ, ಸಪ್ರೇಟ್ ಏನಿರಲ್ಲ. ಏನು ಎಲ್ಲ ರೋಗಿಗಳು ಹೊರ ರೋಗಿಗಳು ಏನಿರ್ತಾರೆ ಅವ್ರ ಜೊತೆಯಲ್ಲೇ ಆಗೋದ್ರಿಂದ ಏನು ಇನ್ನೂರ ಹನ್ನೆರಡು ಜನ ಇದ್ದರು ಅದರಲ್ಲಿ ಐವತ್ತು ಜನ ಮಾತ್ರ ಆಗಿದ್ದಾರೆ. ಆ ಐವತ್ತು ಜನನ ತರಬೇತಿ ಕೇಂದ್ರಕ್ಕೆ ಕಳಿಸಲಾಗಿದೆ. ಹಾಗೆ ಮೆಡಿಕಲ್ ಏನಪ್ಪ ಅಂತಂದರೆ, ಏನು ಆ ಥರ ಮೆಡಿಕಲಲ್ಲಿ ತೆಗೆದುಬಿಡ್ತಾರ ಹಾಗೆ ಹೇಗೆ ಏನು ಆ ಥರ ಏನು ನೀವು ಬೇಜಾರು ಮಾಡ್ಕೋಬೇಡಿ. ಖಂಡಿತ ninety nine point nine percent ಮೆಡಿಕಲಲ್ಲಿ ಯಾರನ್ನೂ ರಿಜೆಕ್ಟ್ ಮಾಡಲ್ಲ. ಇನ್ನೂರ ಹನ್ನೆರಡು ಜನದಲ್ಲಿ ಯಾರೂ ರಿಜೆಕ್ಟ್ ಆಗಿಲ್ಲ. ಆಲ್ರೆಡಿ ಐವತ್ತು ಜನ ಇವತ್ತು ತರಬೇತಿ ಕೇಂದ್ರದಲ್ಲಿ ತರಬೇತಿ ಪಡೀತಾ ಇದ್ದಾರೆ. ಮೆಡಿಕಲ್ ಪ್ರಕ್ರಿಯೆ ಅಂದರೆ ಈಗ ನಿಮ್ಗೆ ಅರ್ಥ ಆಗಿದೆ ಅನಿಸುತ್ತೆ. ವಿ ನಾನ್ ಎಚ್ ಕೆನಲ್ಲಿ ಮೆಡಿಕಲ್ ಪ್ರಕ್ರಿಯೆಯನ್ನು ಎರಡೂವರೆ ಸಾವಿರ ಜನ ಇರೋದ್ರಿಂದ ಓನ್ ಡಿಸ್ಟಿಕ್ಕಿಗೆ ಕೊಡ್ಬೋದು, ತೊಂದರೆ ಏನಿಲ್ಲ. ಯಾಕೆಂತಂದರೆ ಎರಡೂವರೆ ಸಾವಿರ ಜನನೂ ಬೆಂಗಳೂರಲ್ಲೇ ಇಟ್ಕೊಂಡ್ರೆ ತೊಂದರೆ ಆಗ್ಬೋದು. ಇದು ಅಫಿಷಿಯಲ್ ಮಾಹಿತಿ ಏನಲ್ಲ. ಮೆಡಿಕಲ್ಗೆ ಓನ್ ಡಿಸ್ಟಿಕ್ ಆಸ್ಪತ್ರೆಗಳಿಗೆ ಕಳಿಸುವ ಕಳಿಸುವ ಸಂಭವ ಹೆಚ್ಚಿದೆ. ಹಾಗಾಗಿ ಯಾರೂ ತೊಂದರೆ ಪಡುವ ಅವಶ್ಯಕತೆ ಇಲ್ಲ. ಮೆಡಿಕಲ್ದು ಏನು ತೊಂದರೆ ಇಲ್ಲ, almost ninety nine percent medical ಆಗುತ್ತೆ. ಹಾಗೆ ತರಬೇತಿ ಎಷ್ಟು ದಿನ? ತರಬೇತಿ ಮೆಡಿಕಲ್ ಸರ್ಟಿಫಿಕೇಟ್ ತೊಗೊಂಡ ನಂತರ ನಿಮಗೆ ಬಿ ಎಮ್ ಟಿ ಸಿ ಏನು ಕಚೇರಿ ಇದೆ, ಆ ಕಚೇರಿಯಲ್ಲಿ ನಿಮಗೆ ಐದು ಸಾವಿರ ಡೆಪಾಸಿಟ್ಟು ಮತ್ತು ಎರಡು ಸಾವಿರ ಜೊತೆಗೆ ಕಟ್ಸ್ಕೊತಾರೆ. ಕಟ್ಸ್ಕೊಂಡ ನಂತರ ನಿಮಗೆ ಅಲರ್ಟ್ ಮಾಡಲಾಗುತ್ತೆ. ಯಾವುದು ಇವಾಗ ಎಕ್ಸಾಂಪಲ್ ಎಚ್ ಕೆನವ್ರಿಗೆ ವಡ್ರಳ್ಳಿ ಅಂತ ಇದೆ, ಅಲ್ಲಿಗೆ ಅಲರ್ಟ್ ಮಾಡಲಾಗಿದೆ. ಅಲ್ಲಿ ಮೂರರಿಂದ ಐದು ದಿನ ಅಥವಾ ಏಳು ದಿನ ಆಗ್ಬೋದು. ಅಷ್ಟು ದಿನ ಅಲ್ಲಿ ಬಿ ಎಮ್ ಟಿ ಸಿಯ ಬಗ್ಗೆ ತರಬೇತಿಯನ್ನು ನೀಡಲಾಗುತ್ತದೆ. ತರಬೇತಿ ಮುಗಿದ ನಂತರ ಅಲ್ಲಿಂದ ಡಿಪೋಗೆ ಕಳಿಸಲಾಗುತ್ತದೆ. ಡಿಪೋ ಅವರೇ ಚಾಯ್ಸ್ ಮಾಡ್ಕೋಬೇಕಾ ಅಥವಾ ಅವರೇ ಕೊಡ್ತಾರಾ ಅಂತ ಅಫಿಷಿಯಲ್ ಮಾಹಿತಿ ನಮಗೆ ಬಂದಿಲ್ಲ, ಅದು ಅವರೇ ಡಿಸೈಡ್ ಮಾಡ್ಬೋದು. ಆ ಡಿಪೋದಲ್ಲಿ ನಿಮಗೆ ಸೆಲೆಕ್ಟ್ ಆದ ನಂತರ ಡಿಪೋದ ಏನು ಕಂಡಕ್ಟರ್ ಇರ್ತಾರೆ, ಆ ಕಂಡಕ್ಟರ್ಗಳ ಜೊತೆಯಲ್ಲಿ ನಿಮ್ಮನ್ನು ಕಳಿಸಲಾಗುತ್ತದೆ. ಅವರು ಕಂಡಕ್ಟ್ರು ಯಾ ಯಾವ ಥರ ಟಿಕೆಟ್ ಇಶ್ಯೂ ಮಾಡ್ತಾರೆ ಅದನ್ನು ನೀವು ನೋಡಿಕೊಂಡು ಒಂದು ಎರಡು ದಿನ ಮೂರು ದಿನ ಕೊಡ್ತಾರೆ ಅನಿಸುತ್ತೆ. ಅದನ್ನು ನೋಡಿಕೊಂಡು ನೀವು ನೆಕ್ಸ್ಟು ಒಂದು ಟೂ ತ್ರೀ ಡೇಸ್ ಆದಮೇಲೆ ಡ್ಯೂಟಿಗೆ ನೀವೇ ಸ್ವತಃ ಹೋಗಬೇಕಾಗುತ್ತದೆ. ಆ ಸ್ವತಃ ಹೋದ ನಂತರ ನೀವು ಭಯ ಪಡುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ಬೀದರು, ಬಳ್ಳಾರಿ, ಗುಲ್ಬರ್ಗ, ರಾಯಚೂರು ಕಡೆ, ಯಾದಗಿರಿ ಯಾದಗಿರಿಯಿಂದ ಎಲ್ಲ ಬಂದಿರ್ತೀರ. ನಿಮಗೆ ಸ್ಟೇಜ್ ಗೊತ್ತಿಲ್ಲ ಅಂತಂದರೆ ಚಾಲಕರು ಏನಿರ್ತಾರೆ ಆ ಚಾಲಕರಿಗೆ ಎಲ್ಲ ರೂಟು ಗೊತ್ತಿರುತ್ತೆ. ಅವ್ರು ಏನು ಮಾಡ್ತಾರೆ, ಏನು ಸ್ಟೇಜ್ ಬ ಮುಗಿಯೋ ಅಂತ ಬಂದ ನಂತರ ಅವ್ರಿಗೆ ಇನ್ಫಾರ್ಮ್ ಮಾಡ್ತಾರೆ, ಬೇಗ ಟಿಕೆಟ್ ಕೊಟ್ಬಿಡಿ ಅಂತ ಅಂದ್ಬಿಟ್ಟು ಸ್ವಲ್ಪ ಸೈಡಲ್ಲಿ ಹಾಕಿ ಅವ್ರನ್ನ ಟಿಕೆಟು ಸ್ವಲ್ಪ ಸ್ಲೋ ಇರ್ತಾರಲ್ಲ, ಹೊಸಬ್ರಲ್ವಾ, ಸ್ವಲ್ಪ ಫಾಸ್ಟು, ಇಲ್ಲಿ ಬೆಂಗಳೂರಲ್ಲಿ ಜನ ಜಾಸ್ತಿ ಇರೋದ್ರಿಂದ ಸೈಡಿಗೆ ಹಾಕಿ ಅವರು ಫಾಲೋಅಪ್ ಮಾಡ್ತಾರೆ. ಯಾರು ಭಯ ಪಡುವ ಅವಶ್ಯಕತೆ ಇಲ್ಲ. ಓಕೆ, ಅದು ಹೋಗ್ತಾ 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 ನಿಮಗೆ ಪ್ರೋಸೆಸ್ಸು ಕಂಟಿನ್ಯೂ ಆಗುತ್ತೆ. ನೀವು ಆವಾಗ ಆರಾಮಾಗಿ ಟಿಕೆಟ್ ಎಲ್ಲ ಕೊಡ್ಬೋದು. ಓಕೆನಾ? ಇಷ್ಟಿದೆ. ನಿಮ್ಮ ತರಬೇತಿ ಮುಗಿದ ನಂತರ ಡಿಪೋ ಚಾಯ್ಸ್ ಮಾಡಿ ಡಿಪೋದಲ್ಲಿ ಹೋಗಿ ಡಿಪೋದಲ್ಲಿ ಎರಡು ದಿನ ಟ್ರೈನಿಂಗ್ ಕೊಟ್ಟ ನಂತರ ನೀವೇ ಸ್ವತಃ ಮಾಡಬೇಕಾಗುತ್ತೆ. ಚಾಲಕರು ನಿಮಗೆ ಅದಕ್ಕೆ ಎಲ್ಪ್ ಮಾಡ್ತಾರೆ. ಓಕೆನಾ? ಮತ್ತು ಇಷ್ಟು ಪ್ರೋಸೆಸ್ ಇರುತ್ತೆ. ಹಾಗೆ ನಿಮಗೆ ಆಯ್ಕೆ ಪಟ್ಟಿ ಯಾವಾಗ ಬಿಡ್ಬೋದು ಅಂತ ಏನು ಹೇಳ್ತಿದ್ದೀರಾ, ಆಯ್ಕೆ ಪಟ್ಟಿ ಬಿಡುವ ಸಾಧ್ಯತೆ ತುಂಬ ಕಾತುರದಿಂದ ಕಾಯ್ತಾ ಇದ್ದೀರಾ, ತುಂಬ ಬೇಗ ಬಿಡ್ತಾರೆ. ಅದಕ್ಕಿಂತ ಮುಂಚೆ ಇಷ್ಟು ಜನ, ಇವತ್ತು ಐವತ್ತು ಜನ ಅಷ್ಟೇ ಟ್ರೈನಿಂಗ್ ಹೋಗಿದ್ದಾರೆ. ಆ ಇನ್ನೂರು ಜನನೂ ಮೆಡಿಕಲ್ ಮುಗಿದು ಪರ್ಫೆಕ್ಟಾಗಿ ಟ್ರೈನಿಂಗ್ ಕಳಿಸಿದ ನಂತರ ಯಾವತ್ತು ಬೇಕಾದರೂ ಬಿಡುವ ಸಾಧ್ಯತೆ ಇದೆ. B M T C call ಇದಕ್ಕೆ ರೆಕ್ರೂಟ್ಮೆಂಟ್ ಬೋರ್ಡಿಗೆ ಕಾಲ್ ಮಾಡಿ ಕೇಳಿದಾಗ ಡಿಸೆಂಬರ್ ಎಂಡ್ ಅಥವಾ ಜನವರಿ ಫಸ್ಟ್ ವೀಕ್ ಅಂತ ಹೇಳ್ತಾ ಇದ್ದಾರೆ. ಅದು ಇವರು ನಾನ್ ಎಚ್ ಕೆ ಬಿಡೋಕ್ಕೆ ಯಾಕೆ ತೊಂದರೆ ಆಗ್ತಿದೆ ಅಂತಂದರೆ, ಮೇಯ್ನ್ ರೀಸನ್ನು ಎಚ್ ಕೆನವರು ಇನ್ನೂರ ಹನ್ನೆರಡು ಜನನು ಮೆಡಿಕಲ್ ಮುಗಿಸಿದ ನಂತರ ಟ್ರೈನಿಂಗ್ ಹೋಗಲೇಬೇಕು. ಆ ಟ್ರೈನಿಂಗ್ ಅಲರ್ಟ್ ಆಗಿ ಆದ ದಿನವೇ ಅಲರ್ಟ್ ಆಗಿ ಅವ್ರೇನು ಟ್ರೈನಿಂಗ್ ಇನ್ನೇನು ಮುಗಿಯಾಗ ಅಂತ ಬರುತ್ತೆ, ಮೂರು ದಿನ ಏನು ವಡ್ರಳ್ಳಿ ಇಟ್ಕೊಂಡಿದ್ದಾರೆ, ಅದನ್ನು ಅದು ಮುಗಿದ ನಂತರದ ದಿನವೇ ಅನೌನ್ಸ್ ಆಗುತ್ತೆ. ದಯವಿಟ್ಟು ಯಾರೂ ಕೂಡ ಯಾವಾಗ ಬರುತ್ತೆ? ಕೆಲವೊಂದು ಗ್ರೂಪ್ಗಳಲ್ಲಿ ನಾನು ನೋಡ್ತಾ ಇದ್ದೇನೆ, ಕೆಲವು ಗ್ರೂಪ್ಗಳಲ್ಲಿ ಇವತ್ತು ಬರುತ್ತೆ, ಸರ್ವರ್ ಬ್ಯುಸಿ ಇದೆ ಅಂತ ಸುಮ್ಮನೆ ಬೇಡದೇ ಇರೋ ಮೆಸೇಜ್ಗಳೆಲ್ಲ ಹಾಕ್ತಾಯಿದ್ದೀರಾ. ದಯವಿಟ್ಟು ಗ್ರೂಪಲ್ಲಿ ಅಫಿಷಿಯಲ್ ಮಾಹಿತಿ ಬಂದರ ನಂತರ ನಾನೇ ಹಾಕ್ತೇನೆ. ದಯವಿಟ್ಟು ಯಾರು ಕೂಡ ಈಗೇನು ಮಾಹಿತಿ ಏನು ಹೇಳಿದ್ದೀನಿ ಅಷ್ಟು ರೆಕ್ ಏನು ಮಾಹಿತಿ ಏನು ಕೊಟ್ಟಿದ್ದೀನಿ ಅಷ್ಟು ಪ್ರೋಸೆಸ್ಸು ಮುಗಿದ ನಂತರ ನಾನ್ ಎಚ್ ಕೆ ಪ್ರಾವಿಷನ್ ಲಿಸ್ಟನ್ನು ಬಿಡಲಾಗುತ್ತದೆ. ಏಕೆಂತಂದರೆ ಇದು ಫೈನಲ್ ಆಗೋದು ಇನ್ನೂ ಒಂದು ಒನ್ ಆ್ಯಂಡ್ ಹಾಫ್ ಮಂತ್ ಆಗುತ್ತೆ. ಪ್ರಾವಿಷನ್ ಲಿಸ್ಟು ಇಷ್ಟು ಪ್ರಕ್ ಏನು ಪ್ರಕ್ರಿಯೆ ಮುಗಿದ ನಂತರ ಮಾಡಲಾಗುತ್ತೆ. ಇನ್ನು ಟೂ ಆರ್ ತ್ರೀ ಡೇಸಲ್ಲಿ ಇವರು ಇನ್ನು ಉಳಿದಂತಹ ಈಗ ಐವತ್ತು ಜನ ಏನು ಹೋಗಿದ್ದಾರೆ, ಇನ್ನು ಉಳಿದಂತಹ ಎಲ್ಲರೂ ಕೂಡ ಟ್ರೈನಿಂಗ್ ಸೆಂಟರ್ಗೆ ಹೋಗ್ತಾರೆ. ಟ್ರೈನಿಂಗ್ ಸೆಂಟರ್ಗೆ ಹೋದ ನಂತರ ಯಾವ ಕ್ಷಣದಲ್ಲಿ ಬೇಕಾದರೂ non H K provision list ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಬಿಡ್ಬೋದು. ಸ್ನೇಹಿತರೆ, ಯಾರೂ ಕೂಡ ಅನವಶ್ಯಕವಾಗಿ ಚರ್ಚೆ ಮಾಡ್ದಲೆ ಕಾಯ್ತಾ ಇರಿ. ಈಗೇನು ಪ್ರೋಸೆಸ್ ನಿಮಗೆ ಹೇಳಿದೆ, ಡ್ಯೂಟಿ ಆರ್ಡರ್ ಕೊಟ್ಟ ನಂತರ ಪ್ರೋಸೆಸ್ ಏನು ಅಂತ ಇದೇ ಪ್ರೋಸೆಸ್ ನಡೆಯೋದು. ಯಾರು ಕೂಡ ಕೆಲಸ ಕಷ್ಟ ಹಾಗೆ ಹೇಗೆ ಅಂತ ಏನೂ ತಲೆ ಕೆಡಿಸ್ಕೊಳ್ದಲೆ ಆರಾಮಾಗಿ ಡ್ಯೂಟಿಗೆ ಜಾಯ್ನ್ ಆಗಿ. ಎಚ್ ಕೆದವರು ಎಚ್ ಕೆದವ್ರಿಗೆ ಇದಕ್ಕೆ ಜಾಯ್ನ್ ಆಗಿದ್ದಾರೆ, ನಾನ್ ಎಚ್ ಕೆಗೆ ಬರೋಲ್ಲ. ದಯವಿಟ್ಟು ಎಲ್ಲರೂ ಕೂಡ ತುಂಬ ಕಡಿಮೆ ನಿಲ್ಲುವ ಸಾಧ್ಯತೆ ಇದೆ. ದಯ ದಯವಿಟ್ಟು ಕೂಡ ಯಾರು ಏನು ಅರವತ್ತು ಕ್ರಾಸ್ ಆಗಿ ಒಂದು ಸೆವೆಂಟಿ ಫೈವು ಸೆವೆಂಟಿ ಏನು ಪಿ ಯು ಸಿ ಇತ್ತು, ಎಲ್ಲರೂ ಕೂಡ ಜಾಬ್ ಸಿಗುವಂಥ ಸಾಧ್ಯತೆ ಇದೆ. ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಳದಲ್ಲೇ ವೆಯ್ಟ್ ಮಾಡಿ. ಇನ್ನೊಂದು ವೀಕಲ್ಲೇ ಒಂದು ಒಳ್ಳೆ ನ್ಯೂಸ್ ಬರುತ್ತೆ. ಅದು ಬಂದ ತಕ್ಷಣ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇದೇ ಥರ ನಮ್ಮ ವೀಡಿಯೋ ನಿಮಗೆ ಇಷ್ಟ ಆಗಿದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಬಿ ಎಮ್ ಟಿ ಸಿ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋಲಿ ಸಿಗೋಣ. Thank you, bye.